ಹಾಯ್, ಹಲೋ, ನಮಸ್ತೆ, welcome back to my channel. So last ವಿಡಿಯೋದಲ್ಲಿ ನೋಡಿದ್ರಿ, ನಾವು ಹಾಲು ಉಗ್ಸೋಕ್ಕೆಲ್ಲ ರೆಡಿ ಮಾಡ್ಕೊಂಡಿದ್ವಿ. ಸೊ ಇವಾಗ ಅದು ಕಂಟಿನ್ಯೂಷನ್ ವಿಡಿಯೋ ಪಾರ್ಟ್ 2 ಆಗಿರುತ್ತೆ. ಸೊ ದೇವ್ರ ಹೆಸರು ಹೇಳ್ಕೊಂಡು ಹಾಲು ಉಗ್ಸಿದ್ವಿ. ನೋಡಿ ಹೇಗೆ ಬಂದಿದೆ ವಿಡಿಯೋ ಅಂತ.
ಆ ಹಾಲು ಇಲ್ಲೇ ಕೊಟ್ಬಿಡ್ಬೇಕು ನಾಲ್ಕು ಜನಕ್ಕೆ.
ಹಾಂ.
ನಾವು ಇಲ್ಲಿ ಒಂದು ಐದಾರು ಮಂದಿ.
ತಡೀರಿ ಹಂಗ ತರ್ತೀನಿ ಮತ್ತೆ.
ಹ್ಞೂ, ತಗೋ.
ಸ್ವೀಟ್ ಎಲ್ಲ ತಕೋ.
ಒಳಗೆ ನಡೀರಿ. ಹ್ಞೂ, ಹಾಲು ಉಕ್ಸೋದಾದ್ಮೇಲೆ ಸ್ವೀಟ್ ಕೊಡೋಕ್ಕೆ ಸ್ವೀಟ್ ತೊಗೊಂಬರ್ತಾವ್ರು ಬೆಂಗಳೂರಿಂದ ಪ್ರಿಯಾ ಮೇಡಮ್ ಅವರು. ನಡೀರಿ ನಡೀರಿ, ಒಳಗಡೆ ಹಾಲು ಉಕ್ಸ್ತಾ ನಡೀರಿ. ಗೌಡ್ರು ನಿರ್ಮಲಮ್ಮನ ವಿಚಾರಿಸ್ಕೊಂತವ್ರೆ. ಗೌಡ್ರು ನಿರ್ಮಲಮ್ಮನ ವಿಚಾರಿಸ್ಕೊಂತವ್ರೆ, ಅವ್ಳಿಗೆ ನೊಡ ಎಲ್ಲ ಪ್ರಾಬ್ಲಮ್ ಐತೆ, ಕೆಲಸ ಮಾಡಬೇಡ ಅಂತೇಳು, ಜಾಸ್ತಿ ಎತ್ತಬೇಡ ಅಂತೇಳು ಅಂತ.
ನೀನು ಅಷ್ಟೇ ಹೇಳಿ ನಮಗೆ ಅಷ್ಟೇ.
ನಾನು ಹೇಳ್ತೇನೆ, ನಡೆಯಕ್ಕೆ ಆಗ್ತಾ ಇಲ್ಲ ಅಂತ.
ಚಲೋ. ಚಲೋ.
ಗುಳಿಗೆ ತಗೊಂಡೆ.
ಸಕ್ಕರೆ ಹಾಕ್ತಾ?
ಇಲ್ಲ, ಹಾ ತಗೊಂಡೆ. ಹ್ಞೂ, ಸಕ್ಕರೆ.
ಏ, ಉಕ್ಕಿದ ಹಿಂಗೆ ಹಾಕ್ಬೇಕು ತಾನೆ?
ಹ್ಞೂ, ಕಚ್ಚಿ ಗುಳಿಗೆ.
ಅವ್ರಿಬ್ರಿಗೂ ಬಾ ಅಂದೆ ನೋಡು.
ಬಾಳೆಹಣ್ಣು ಇದ್ದದ ಹಿಂದಕ್ಕಿದ್ದ ಸೈಡ್ಗೆ.
ಹಾಂ, ಕಮಾನ್, ಹಾಡು ಹೇಳಿ.
ಹೇಳ್ರಿ.
ಹಾಲಲ್ಲಾದರೂ ಹಾಕು, ನೀರಲ್ಲಾದರೂ ಹಾಕು ರಾಘವೇಂದ್ರ.
ಹಾಡು ಏಯ್ ಅಪ್ಪಿ, ಅವ್ನು ಕರೆಕ್ಟಾಗಿ ಹಾಕ್ತಾನೆ, ಹಂಗೆ ಹೇಳ್ಬಾರ್ದು.
ಏ, ಅವ್ನಿಗೆ ಬೇಡ್ಕೋಬೇಕು ನೀನು, ಅವಾಗಲೇ ನಾವು ಹಾಲಲ್ಲಿ ಹಾಕೋದು.
ಮಾಡೋದ್ ಮಾಡಕತ್ತೀವಿ, ನೀ ಎದ್ರಾಗ ಹಾಕ್ತಿ ಹಾಕಪ್ಪ ಅಂತ ಕೇಳ್ಕೊಬೇಕು ಅದನ್ನ.
ಹಾಲಲ್ಲಿ ಹಾಕಿದ್ರೆ ಜೇನಾಗಿ, ನೀರಲ್ಲಿ ಹಾಕಿದ್ರೆ
ಬೇಡ, ಗೌರಿ ಪೂಜೆ ಮಾಡಿಲ್ಲ. ಹಾ, ಮತ್ತೆ
ಮುಂದಕ್ಕೆ ಮುಂದಕ್ಕೆ ಬರಲ್ಲ ಹಾಡು, ಅಷ್ಟೇ ಬರೋದು ಅದು.
ಹಾಲಲ್ಲಿ ಜೇನಾಗಿ, ನೀರಲ್ಲಿ ಹೂವಾಗಿ
ಹಾಡಾಗಿರುವೆ.
ಏನಾಗಿ ಎಲ್ಲ ನಿಂದೆ. ನೀರಲ್ಲಿ ಹಾಕಿದ್ರೆ ಹೂವು, ಹಾಲಲ್ಲಿ ಹಾಕಿದ್ರೆ ಜೇನು.
ಬಾಬಾಯ್ ಕುತ್ಕೋ ಬಾ. ಚಾನು ಕುತ್ಕೋ ಬಾ ಇಲ್ಲಿ. ಹಾ, ಕುತ್ಕೋ. ಎಲ್ಲಿದ್ದರೇನು ನಾ ಹೇಗಿದ್ದರೇನು ನಾ.
ಲಿರಿಕ್ಸ್ ಓಪನ್ ಮಾಡ್ಕೋದ್ರಲ್ಲಿ.
ಕೊಡು ಮತ್ತೆ. ರಾಘವೇಂದ್ರ.
ಯಾಕೋ ರಾಘವೇಂದ್ರ ರಾಯರು ಬಂದವ್ರೆ.
ನೀನೇ ಸ್ಟಾರ್ಟ್ ಮಾಡಿದ್ದಪ್ಪ.
ಅದು ರಾಘವೇಂದ್ರ ಸ್ವಾಮಿ ಅದು, ಹೌದು, ಇದು ತೋರಣ ಅದ್ರಲ್ಲ ಐತದು.
ಹೌದಾ?
ನಿಂದು ಇದ್ರದ್ದು, ಅದು ಮಾಡಾಳ ಗೌರಮ್ಮದು.
ನಂದ.
ನಿಂದು ಅವಳು ಅವಂದು.
ಅತ್ತಿ ಕೆಳಗ.
ಹಾ, ಹಂಗೆ ಅವ್ರಿಗೆ ಗರಿ ಇಟ್ಟು ಅವ್ವ ಗರಿಯಾಗ ಅಡಿಗೆ ಮಾಡೇನೆ ನಾನು.
ಅಲ್ಲಲ್ಲಿ.
ತಗೋ.
ಅದನ್ನೆಲ್ಲ ನೆನ್ಸ್ಕೋಬಾರ್ದು. ತೆಂಗಿನ ಗರಿಯಾಗ.
ಕುಟಕ್ ತರ್ತಾನೆ ಮತ್ತ.
ತೆಂಗಿನ ಗರಿಯಾಗ ಅಡಿಗೆ ಮಾಡೇನ ನಾನು.
ಇದೇ ಹಾಡೇನಾ?
ಮಮ್ಮಿ ಹತ್ರ ಹೇಳಮ್ಮ, ಕುತ್ಕೋ. ಮಮ್ಮಿ ಹತ್ರ ಹೇಳಿ, ಎಲ್ಲರೂ ಕುತ್ಕೊಂಡು ಅಲ್ಲಿ ಕುತ್ಕೊಳ್ಳಿ.
ಹಾಲಲ್ಲಾದರೂ ಹಾಕು, ನೀರಲ್ಲಾದರೂ ಹಾಕು ರಾಘವೇಂದ್ರ.
ಇಲ್ಲಿ ಬಾ, ಇಲ್ಲಿ ಪಕ್ಕದಲ್ಲಿ. ಇಲ್ಲಿ ಬಾ, ಒಟ್ಟಿಗೆ ಎಲ್ಲರೂ.
ಹಾಲಲ್ಲಿ ಕೆನೆಯಾಗಿ, ನೀರಲ್ಲಿ ಮೀನಾಗಿ ಹಾಯಾಗಿರುವೆ ರಾಘವೇಂದ್ರ.
ಹಾಯಾಗಿರುವೆ ರಾಘವೇಂದ್ರ.
ಸಾಕು.
ಹೌದು, ಸಾಕು.
ಹಾ.
ಮುಳ್ಳಲ್ಲಾದರೂ ನೂಕು, ಕಲ್ಲಲ್ಲಾದರೂ ನೂಕು ರಾಘವೇಂದ್ರ. ಮುಳ್ಳಲ್ಲಿ ಮುಳ್ಳಾಗಿ, ಕಲ್ಲಲ್ಲಿ ಕಲ್ಲಾಗಿ ಒಂದಾಗಿರುವೆ ರಾಘವೇಂದ್ರ. ಹಾಲಲ್ಲಾದರೂ ಹಾಕು,
ಹಾಕು ರಾಘವೇಂದ್ರ.
ಹಾಡು ಹೇಳು.
ನೆರಳಲ್ಲಿ ಮಲಗಿಸು ರಾಘವೇಂದ್ರ, ಬಿಸಿಲಲ್ಲಿ ಕೆಂಪಾಗಿ ನೆರಳಲ್ಲಿ ತಂಪಾಗಿ ನಗು ನಗುತ್ತಾ ಇರುವೆ ರಾಘವೇಂದ್ರ. ಹಾಲಲ್ಲಾದರೂ ಹಾಕು, ನೀರಲ್ಲಾದರೂ ಹಾಕು ರಾಘವೇಂದ್ರ. ಸುಖವನ್ನೇ ನೀಡೆಂದು ಎಂದು ಕೇಳನು ನಾನು ರಾಘವೇಂದ್ರ. ಮುನ್ನ ಮಾಡಿದ ಪಾಪ ಯಾರ ತಾತನ ಗಂಟು ನೀನೇ ಹೇಳು ರಾಘವೇಂದ್ರ. ಎಲ್ಲಿದ್ದರೇನು ನಾ, ಹೇಗಿದ್ದರೇನು ನಾ ರಾಘವೇಂದ್ರ. ನಿನ್ನಲ್ಲಿ ಶರಣಾಗಿ ನೀ ನನ್ನ ಉಸಿರಾಗಿ ಪಾಡಿದರೆ ಸಾಕು ರಾಘವೇಂದ್ರ. ಹಾಲಲ್ಲಾದರೂ ಹಾಕು, ನೀರಲ್ಲಾದರೂ ಹಾಕು ರಾಘವೇಂದ್ರ.
ಅದು
ಹಾಲಲ್ಲಿ ಕೆನೆಯಾಗಿ ನೀರಲ್ಲಿ ಮೀನಾಗಿ ಹಾಯಾಗಿರುವೆ ರಾಘವೇಂದ್ರ. ತಪ್ಪಿದಲ್ಲಿ ದಯವಿಟ್ಟು ಕ್ಷಮಿಸಿ. On the spot ಯಾವುದೇ ರಾಗ ತಾಳ ಸ್ವಲ್ಪ ಎಷ್ಟು ಬರುತ್ತೋ ಅಷ್ಟು ಹಾಡಿದ್ವಿ. Thank you.
Chanasya Melodies ಸಂಪರ್ಕಿಸಿ. Chanasya melodies. ಯಾವುದೇ ಮದುವೆ ಕಾರ್ಯ ಶುಭ ಸಮಾರಂಭಗಳಿಗೆ ಸಂಪರ್ಕಿಸಿ Chanasya melodies.
ಇನ್ನೊಂದು ಹಾಡಜ್ಜ, ಈರಣ್ಣ ಈರಣ್ಣ ಯಾವ್ದಾರು ಹಾಡ್ರಿ.
ಈ ಕಡೆ ಬಾ ಇಲ್ಲ ಅಮ್ಮನ ಪಕ್ಕ.
ಮಂಗಳಾರತಿ ತಂದ ಬೆಳಗಿರಿ ಕಾರುಡಿಗೆ ನನಗ.
ನಾನ್ ಕೆಳಗ್ ಬರ್ತೀನಿ.
ಮಂಗಳಾರತಿ ತಂದ ಬೆಳಗಿರಿ.
ಅಲ್ಲೇ ಬಾ ನೀನು ಮೊಮ್ಮಗಳು.
ಧನ್ಯನಾದೇನು ಪ್ರಸನ್ನನಾದೇನು, ಧನ್ಯನಾದೇನು ಪ್ರಸನ್ನನಾದೇನು, ಪತಿತ ಪಾವನ ಸೇವೆ ಮಾಡಿ ಶಕುಂತಲನ ಸುವೆನು.
ಹಾಡ್ ಹೇಳಪ್ಪ.
ಮಂಗಳಾರತಿ ಪುಟ್ಟರಾಜರಿಗೆ, ಮಂಗಳಾರತಿ ಪುಟ್ಟರಾಜರಿಗೆ, ಮಂಗಳಾರತಿ ತಂದ ಬೆಳಗಿರಿ ಕಾರುಡಿಗೀರನಗ. ಮಂಗಳಾರತಿ ತಂದ ಬೆಳಗಿರಿ ಕಾರುಡಿಗೀರನಗ. ರಾಮ ಸೀತೆಯರು ರಥವೇರಿ ಬರತಿರಲು, ರಾಮ ಸೀತೆಯರು ರಥವೇರಿ ಬರತಿರಲು, ದಾರಿಗಂಕಣ್ಣೇರಿ ಆರತಿ
ಇಂಥವ್ರು ಇನ್ನೇ.
ಯಾಕೋಪ?
ಮುಕ್ತತಿ.
ದಾರಿಗಂಕಣ್ಣೇರಿ ಮಾತಿನಾರತಿ
ಏ
ಈರಣ್ಣ ಧರ್ಮರಾಯ ಎಲ್ಲಾರು ಒಳ್ಳೇದ್ ಮಾಡಪ್ಪ. ಏ ಧರ್ಮರಾಯ ಬೇಡ್ಕೊಳ್ರಿ ನಮ್ ಧರ್ಮರಾಯಗೆ.
ಮಂಗಳಾರತಿ
ಕಾರಂಜಿ ವೀರಭದ್ರೇಶ್ವರಾಯ ನಮಃ.
ಮಂಗಳಾರತಿ ತಂದವರಿಗೆ ಧರ್ಮರಾಜರಿಗೆ.
ಅರ್ಜುನ, ನಕುಲ, ಸಹದೇವ, ಧರ್ಮರಾಯ, ಕುಂತೆವ್ವ ಎಲ್ಲಾರು ಒಳ್ಳೇದ್ ಮಾಡ್ರಪ್ಪ.
ಪುಷ್ಪರಾಜ ನಿಲಯ. ಹಾ, ಶಿವತೋರ್ ಶಿವತ, ಹಣ್ಣು ತೋರಿ ಹಣ್ಣು.
ಹಾಲು ತಗೋರಿ, ಹಾಲು ತಗೋರಿ, ಸ್ವೀಟ್ ತಗೋರಿ, ಸ್ವೀಟ್ ತಗೋರಿ. ಎರಡು ಮನೆ.
ನೀರು ನೀರು ಹಿಡಿಯಾಕ್ತಾನೆ.
ಅಮ್ಮ ಕೊಡಮ್ಮ ಸ್ವೀಟ್ ಬಾಕ್ಸ್ ಸ್ವೀಟ್ ಬಾಕ್ಸ್ ತಗೋ.
ಈಗ ಡ್ರಮ್ ಗಿಟ್ರ ಇಟ್ಟು ಬರ್ಬೋದಿತ್ತಿವ ಡ್ರಮ್ ಗಿಟ್ಟತಿ.
ಅಲ್ಲಿ ಒಂದ್ ಎಲೆ ಮೇಲೆ ದೇವ್ರಿಗೆ ಇಡು.
ಸರಿ, ಹಿಂದಕ್ಕೆ ಸರಿ. ತಗೊಮ್ಮ ದೇವ್ರಿಗೆ. ಎಲೆ ಮೇಲೆ ಎಲೆ ಎಲೆ.
ತಗೋ, ಹಿಡ್ಕೋ ಚಿನ್ನು.
ತಗೋ, ಕೊಟ್ಕೊಂತ ಬಾ ದೊಡ್ಡಪ್ಪ.
ದೊಡ್ಡಪ್ಪನೇ ದೊಡ್ಡಪ್ಪ.
Chanasya ಅವರೇ, ಯಾಕೆ ಸ್ವೀಟ್ ಕೊಡ್ತಾ ಇರೋದು ನೀವೆಲ್ಲರಿಗೂ?
ನಮ್ ದೊಡ್ಡಪ್ಪನ ಮನೆ ಪೂಜೆ.
ನಮ್ಮ ದೊಡ್ಡಪ್ಪನ ಮನೆ ಕಟ್ತಾ ಇದಾರೆ ಅನ್ನು.
ಹೇಳು.
ಏನು ಮಾತಾಡಕ್ಕೆ ಬರಲ್ಲ ಅವಳಿಗೆ.
ಹಾ, ತಗೋ ನೀನು.
Oh, thank you so much. Kaju barfi I have taken. Thank you. Love you.
ಅವ್ರು ಸೋಂಪಪ್ಪಡಿ ಕೊಡೋರಿಗೆ ಸೋಂಪಪ್ಪಡಿ ಬಿನ್ನಾಗೈತೆ ನೋಡು ಇವ.
ಇದು ಇದು ಸೋಂಪ ಪುಡಿ ಅಮ್ಮಮ್ಮಂದು, ಶಾಂತಮ್ಮಂದು. ನಂಗೂ ಶಾಂಪ ಪುಡಿ, ಶಾಂತಮ್ಮಂಗೂ ಶಾಂಪ ಪುಡಿ, ನಿಂಗೂ ಶಾಂಪ ಪುಡಿ.
ಯಾರ್ದಾರ ಸ್ವೀಟ್.
ಆಕಿಗೂ ಶಾಂಪ ಪುಡಿ ಇಷ್ಟ.
ಆಕೆ ಅಮ್ಮ ಬರೇ ಸ್ವಲ್ಪ.
ನಂಗೂ ಸೋಂಪ ಪುಡಿ ಬಿಟ್ರೆ ಇಲ್ಲ.
ಅದು ಒಂದು ಒಂದು.
ಹೇಗ ನೀನು ಹಡ್ಡೆ ಹಡ್ಡೆ ನೀನು ಹಡ್ಡೆ.
ತಿನ್ನ ಇಲ್ಲ, ತಿನ್ನ ತಿನ್ನ.
ಮಾಮ ಕೊಡು ಮಾಮಗ.
ಚಾ ಹಾಲೈತೆ.
ಏನಕ್ಕೆ ನೀವು ಕೊಡ್ತಾ ಇರೋದು ಸ್ವೀಟ್ ಹೇಳಿ? ನಮ್ಮ ದೊಡ್ಡಪ್ಪ.
ದೊಡ್ಡಪ್ಪನ ಮನೆ ಪೂಜೆ.
ಹೌದಾ, ದೊಡ್ಡಪ್ಪನ ಮನೆ ಪೂಜೆನಾ? ಓಕೆ, thank you. First ನೀವು ತಗೊಳ್ಳಿ ಸ್ವಲ್ಪ.
ತಗೊಳ್ಳಿ ಹಾಲು ತಗೊಳ್ಳಿ ಹಾಲು.
ಅಲ್ಲಿ ದೊಡ್ಡಮ್ಮಗೆ, ಅಮ್ಮಮ್ಮಗೆ ದೊಡ್ಡಮ್ಮಗೆ ಕೊಡು.
ಸಾಕು, ನಮ್ಗೆ ಹಾಲಿದೆ ಅಮ್ಮ.
ಏ, ಒಂಚೂರು ಚೂರು ಕಡ್ಕೊ ಇದ್ರಲ್ಲೇ.
ಇಲ್ಲ ಇಲ್ಲೇ ಇತ್ತು, ಚೂರು ತಗೋತೀನಿ, ಕೊಡಿಲ್ಲ ಅದ್ರಲ್ಲಿ.
ತಗೋ, ಇದ್ರಲ್ಲಿ ಕಳ್ಸು.
ಇಲ್ಲೇ ಇಟ್ಬಿಟ್ಟಲ್ಲ.
ಹಿಡಿ. ನಿನಗೆ ಶಕ್ತಿ ಕೊಡ್ಲಿ, ನಿನ್ನ ಆರೋಗ್ಯ ಎಲ್ಲ ಸರಿಯಾಗ್ಲಿ.
ಈ ಚಾ.
ಏನೋ ಒಂದ್ ನಿಮಿಷ ಹಿಂಗೆ ವಿಡಿಯೋ ಮಾಡ್ಕೊಳ್ಳೋ, ವಿಡಿಯೋ ಮಾಡ್ಕೊಳ್ಳೋ. ಎಲ್ಲಾರ್ದು ಹಿಂಗೆ ತೇರ್ ಎಳ್ಕೊಂಡು ಹೋಗೋ ತರ ಶಕ್ತಿ ಕೊಡ್ಲಿ ಅದರ.
ಯಾರ ಕಣ್ಣು ನಿನ್ ಮೇಲೆ ಬೀಳ್ದಿರಲಿ, ಊರವ್ರ ಕಣ್ಣು, ಅವ್ರ ಕಣ್ಣು, ಇವ್ರ ಕಣ್ಣು, ನನ್ನ ಕಣ್ಣು, ನಿನ್ ಕಣ್ಣು, ಯಾರ ಕಣ್ಣು ಬೀಳದಿರಲಿ. ತತ್ತ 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 ತತ್ತ.
ಎಲ್ಲ ವಾವ್, ನೈಸ್. ವಾವ್, ಒಂದ್ ಚಾಪೆ ಹಾಕೊಂಡು ಮಕ್ಕೊಂಡ್ಬಿಟ್ರೆ ಮಸ್ತ್ ನಿದ್ದಿ, ಮಸ್ತ್ ನಿದ್ದೆ, ಮಸ್ತ್ ನಿದ್ದೆ.
ಎಸ್, ಹಾಲು ಉಗ್ಸಾಯ್ತು, ಸ್ವೀಟ್ ತಿಂದಾಯ್ತು, ಹಾಲು ಕುಡ್ದಾಯ್ತು. ಸೊ ಇದು ಹಕ್ಕಿ ಮನೆ ಅಂತ ಹೇಳ್ತಾರಲ್ಲ ಅದು. ಸೊ ಮುಂಚೆ ಇದನ್ನು ಹಾಲು ಕಟ್ಟೋಕ್ಕೆ ಅಂತ ಮಾಡ್ಕೊಂಡಿದ್ರು, ಬಟ್ ಜಾಸ್ತಿ ದಿನ ಕಟ್ಟಲಿಲ್ಲ. ಅದಾದಮೇಲೆ ಇದನ್ನ ಎಕ್ಸ್ಟೆಂಡ್ ಮಾಡಿಕೊಂಡು ಕಾಂಕ್ರೀಟ್ ಮಾಡಿಕೊಂಡ್ರು. ಸೊ ಇದ್ರ ಪಕ್ಕ ಟ್ರ್ಯಾಕ್ಟರ್ ನಿಲ್ಸೋಕ್ಕೆ, ಕಾರ್ ನಿಲ್ಸೋಕ್ಕೂ ಸಹ ಮಾಡ್ಕೊಂಡಿದ್ದಾರೆ.
ಅಂದಾವರೆ ಮುನ್ನಾವರೆ ಮತ್ತೆ ತಾವರೆ ಪುಷ್ಪ, ಚಂದಕ್ಕೆ ಮಾಲೆ ಬೆಲ್ಪತ್ರೆ ಮಾದೇವ ನಿಮ್ಗೆ ಚಂದಕ್ಕಿ ಮಾಲೆ ಬೆಲ್ಪತ್ರೆ ತುಳಸಿ ದಳವ ಚಂದಾದ ಪೂಜೆಗೆ ಬನ್ನಿ ಮಾದೇವ, ನಿಮಗೆ ಸೋಜುಗಾದ ಸೂಜಿ ಮಲ್ಲಿಗೆ. ಮಾದೇವ ನಿಮ್ಮ ಮಂಡೆ ಮ್ಯಾಲೆ ದುಂಡು ಮಲ್ಲಿಗೆ.
ಮತ್ತೆ ಹೇಳುವಲ್ಲ.